ನಮಸ್ಕಾರ ಸ್ನೇಹಿತರೆ, ಅಕ್ಷಯ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತು ನಾನೊಂದು ವಿಶೇಷವಾದ ಗೊಜ್ಜನ್ನು ಮಾಡೋದನ್ನು ತೋರ್ಸೋಕೆ ಬಂದಿದ್ದೀನಿ. ಅದೇನಪ್ಪ ಅಂದರೆ ನೋಡಿ, ಮೆಂತ್ಯ ಕಾಳನ್ನು ಮೊಳಕೆ ಕಟ್ಟಿದ್ದೀನಿ. ಈ ಮೊಳಕೆ ಕಟ್ಟಿದ ಮೆಂತ್ಯ ಕಾಳಿಂದ ಗೊಜ್ಜನ್ನು ಮಾಡೋಣ. ರುಚಿಯಾದ ರುಚಿಕಟ್ಟಾದ ಗೊಜ್ಜು ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾವು ಮೆಂತ್ಯ ಪೌಡ್ರಿಂದ ಗೊಜ್ಜು ಮಾಡ್ತೀವಿ ಒಂದು, ನಿಮಗೆ ಅದನ್ನು ಒಂದು ಸಲ ತೋರಿಸ್ತೀನಿ. ಅದೇ ಥರ ಇದರಲ್ಲಿ ಮೆಂತ್ಯದಲ್ಲಿ ಮಾಡಿದ್ರೆ, ಈಗ ಮೊಳಕೆ ಬಂದಿರೋ ಮೆಂತ್ಯದಲ್ಲಿ ಕಹಿನೇ ಇರೋಲ್ಲ. ಇದು ಮಾಡಿದ್ರಿಂದ, ಇದನ್ನು ತಿನ್ನೋದ್ರಿಂದ ಶುಗರ್ ಇರೋರಿಗೆ ತುಂಬ ಒಳ್ಳೆಯದು. ಹಾಗೆ ಈ ಮೆಂತ್ಯ ಕಾಳನ್ನು ನಾನು ನಿಮಗೊಂದಷ್ಟು ಟಿಪ್ಸ್ ಹೇಳ್ತೀನಿ. ಈ ಮೆಂತ್ಯ ಕಾಳನ್ನು ಮೊಳಕೆ ಕಟ್ಟಿ ದಿನ ಬೆಳಗಾದರೆ ಒಂದು ಚಮಚದಷ್ಟು ಖಾಲಿ ಹೊಟ್ಟೆಯಲ್ಲಿ ತಿಂದು ನೀರು ಕುಡಿದ್ರೆ ನಿಜವಾಗ್ಲೂ ಶುಗರ್ ಲೆವೆಲು ಎಷ್ಟು ಕಡಿಮೆ ಆಗುತ್ತೆ ಅನ್ನೋದಕ್ಕೆ ನಿಮಗೆ ನಿಜವಾಗ್ಲೂ ನೀವು ಒಂದು 15 ದಿವಸ ಇದನ್ನು ಮಾಡಿ ನೋಡಿ, ನಿಮ್ಮ ಶುಗರ್ ಟೆಸ್ಟ್ ಮಾಡಿಬಿಟ್ಟು ಎಷ್ಟು ಕಡಿಮೆ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇದನ್ನು ಬೆಳಗ್ಗೆ ಎದ್ದು ಒಂದು ಚಮಚ ತಿಂದರೆ ಸಾಕು, ಒಂದು ಅರ್ಧ ಚಮಚ ಸ್ವೀಟಾಗೇ ಇರುತ್ತೆ. ಇದನ್ನು ಮಾಮೂಲಿ ಸಲಾಡ್ ಥರ ಮಾಡ್ಕೋಬೋದು, ಅಥವಾ ಇದನ್ನು ಕೋಸಂಬರಿ ಮಾಡ್ಬೋದು. ಇದೇ ಥರ ಕಾಯಿ ತುರಿದು ಹಾಕಿ ಹಸಿರು ಮೆಣಸಿನ್ಕಾಯಿ ಎಲ್ಲ ಹೆಚ್ಚಾಕಿ ಕೋಸಂಬರಿ ಕೂಡ ಮಾಡ್ಕೊಂಡು ತಿನ್ಬೋದು. ಒಂಚೂರು ಕಹಿ ಇರಲ್ಲ. ಅದೇ ಒಣಗಿದ್ದು ಮೆಂತ್ಯ ಕಹಿ ಇರುತ್ತಲ್ವ, ಖಂಡಿತ ಇದು ಕಹಿನೇ ಇರೋಲ್ಲ, ಎಷ್ಟು ಚೆನ್ನಾಗಿರುತ್ತೆ. ಈ ಮೆಂತ್ಯ ಕಾಳಿಂದ ನಾನೀಗ ಗೊಜ್ಜನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ, ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಒಂದು ಸಣ್ಣ ಬಾಣಲೆ ನಾನು ಇಟ್ಕೊಂಡು ಅದಕ್ಕೆ 2 ಟೀ ಸ್ಪೂನ್ನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ, ಬಿಸಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು 1 ಟೀ ಸ್ಪೂನ್ನಷ್ಟು ಸಾಸಿವೆನ ಹಾಕ್ಕೊಳ್ಳೋಣ. ಮತ್ತು ಇದಕ್ಕೆ 1 ಟೀ ಸ್ಪೂನ್ನಷ್ಟು ಜೀರಿಗೆಯನ್ನು ಹಾಕ್ಕೊಳ್ಳೋಣ, ಒಗ್ಗರಣೆ ಮಾಡ್ಕೊಳ್ಳೋಣ. ಇದೆರಡನ್ನೂ ಒಗ್ಗರಣೆ ಮಾಡ್ಕೊಂಡ ನಂತರ ನಾವು ಮೊಳಕೆ ಕಟ್ಟಿದ ಮೆಂತ್ಯ ಕಾಳನ್ನು ಇದಕ್ಕೆ ಹಾಕಿ ಒಂದು ಸ್ವಲ್ಪ ಬಾಡಿಸ್ಕೊಳ್ಳೋಣ, ಗಮ್ಮಂತ ಚೆನ್ನಾಗಿರುತ್ತೆ. ಈಗ ನೋಡಿ, ಸಾಸಿವೆ ಎಲ್ಲ ಸಿಡಿದಿದೆ. ಈಗ ನಾನು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇದನ್ನು ನಾವು ಚೆನ್ನಾಗಿ ಗಮ್ಮಂತ ಪರಿಮಳ ಬರೋವರೆಗೆ ಹುರ್ಕೊಳ್ಳೋಣ. ಮೆಂತ್ಯ ನಿಮಗೆ ಗೊತ್ತಿದೆ, ಹುರಿಬೇಕಾದ್ರೆ ಎಂಥ ಒಳ್ಳೆ ಪರಿಮಳ ಬರುತ್ತೆ. ಯಾರಿಗಾದರೂ ಅದ್ರ ಪರಿಮಳ ಇಷ್ಟ ಆಗದೆ ಇರೋದಿಲ್ಲ. ತುಂಬ ಗಮ್ಮಂತ ಇದನ್ನು ಹುರ್ಕೊಳ್ಳೋಣ. ಸ್ವಲ್ಪ ಹಸಿ ಎಲ್ಲ ಹೋಗಲಿ, ಹಸಿ ಎಲ್ಲ ಹೋಗೋವರೆಗೆ ಒಂಚೂರು ಹುರ್ಕೊಳ್ಳೋಣ. ಸ್ನೇಹಿತರೆ, ಇದೇ ಥರ ನಾನು ಹಲವಾರು ವೀಡಿಯೋಗಳನ್ನ ಹಾಕ್ತಾ ಇರ್ತೀನಿ. ನೀವು ನನಗೆ ನೋಡಿ ಪ್ರೋತ್ಸಾಹ ನೀಡ್ತಾ ಇದ್ದೀರಾ. ಹಾಗೆ ದಯವಿಟ್ಟು ಎಲ್ಲರೂ ನನಗೆ ಕಮೆಂಟ್ ಮಾಡಿ ಏನು ಮಾಡ್ಬೋದು, ಮತ್ತು ತಿರ್ಗಾ ಏನಾದರೂ ಐಡಿಯಾಸ್ ಇದ್ದರೆ ನೀವು ಹೇಳಿ, ಆ ಥರ ಈ ಥರ ಮಾಡಿ ಆ ಥರ ಮಾಡಿ ಅಂತ ಏನಾದರೂ ಇದ್ದರೆ ಹೇಳ್ಬೋದು ನೀವು, ನಾನು ಮಾಡ್ತೀನಿ. ಮತ್ತು ನನಗೆ ಕಮೆಂಟ್ ಮಾಡೋದ್ರಿಂದ ನನಗೊಂದು ಮೋಟಿವೇಶನ್ ಸಿಗುತ್ತೆ, ಓ ನಾನು ಇನ್ನೂ ಮತ್ತಷ್ಟು ವೀಡಿಯೋಗಳು ಮಾಡಬೇಕು ಅಂತ. ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ತೇನೆ. ನೋಡಿ, ಇನ್ನೂ ಇದು ಆಗಬೇಕು, ಇನ್ನೂ ಸ್ವಲ್ಪ ಬ್ರೌನ್ ಬರಲಿ, ಹುರ್ಕೊಳ್ಳೋಣ.
ಏನೇ ಆದರೂ ಮೆಂತ್ಯ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ಉಪಯೋಗಿಸೋದ್ರಿಂದ ದೇಹದಲ್ಲಿ ತಂಪು ಆಗುತ್ತೆ. ಹಾಗೆ ದಿನ ಬೆಳಗ್ಗೆ ಎದ್ದು ನಾನು ಹೇಳಿದಾಗೆ ತಿನ್ನೋದ್ರಿಂದ ಶುಗರ್ ಲೆವೆಲ್ಲು ಕಡಿಮೆ ಆಗುತ್ತೆ, ಸ್ವಲ್ಪ ನಾರ್ಮಲಿಗೆ ಬರುತ್ತೆ. ಹಾಗೆ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಡೈಜೆಷನ್ ಪವರ್ ಇರುತ್ತೆ. ಬೇಸಿಗೆನಲ್ಲಂತೂ ಇದನ್ನು ಜಾಸ್ತಿ ಉಪಯೋಗಿಸೋದ್ರಿಂದ ಆ ಬೇಸಿಗೆಯಿಂದ ಆಗುವಂತಹ ಉರಿ ತಾಪವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಈ ರೀತಿ ಮೆಂತ್ಯ ಗೊಜ್ಜು ಅಥವಾ ಮೆಂತ್ಯ ಮೊಳಕೆ ಕಟ್ಟಿ ತಿನ್ನೋದು ಅಥವಾ ಸಲಾಡ್ ಜೊತೆಗೆ ಇದನ್ನು ಸ್ವಲ್ಪ ಹಾಕೋದು. ಈಗ ಕ್ಯಾರೆಟು ಕೋಸಂಬರಿ ಎಲ್ಲ ಮಾಡ್ತೀವಿ ನಾವು, ಅದ್ರ ಜೊತೆಗೆ ಒಂದು ಸ್ವಲ್ಪ ಒಂದು 4 ಕಾಳು ಇದನ್ನು ಒಂದು ಚಮಚದಷ್ಟು ಮೊಳಕೆ ಕಾಳನ್ನ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅದು. ನೋಡಿ ಸ್ನೇಹಿತರೆ, ಈಗ ಇದೆಲ್ಲ ಬ್ರೌನ್ ಕಲರ್ ಆಗಿದೆ ಹುರಿದು. ಈಗ ನಾವು ಇದಕ್ಕೆ ಒಂದು ಲೋಟದಷ್ಟು ನೀರನ್ನು ಹಾಕ್ಕೊಳ್ಳೋಣ. ನಾನು ಒಂದು ಲೋಟದಷ್ಟು ದೊಡ್ಡ ಲೋಟದಲ್ಲಿ ನೀರನ್ನು ಹಾಕೋತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಾನು ಒಂದು ಲೋಟ ನೀರು ಹಾಕಿದ್ದೀನಿ ಇದಕ್ಕೆ. ಈಗ ಇದ್ರ ಜೊತೆಗೆ ನಾವೀಗ 1-2 ಸ್ಪೂನ್ನಷ್ಟು ಹುಣಸೆ ರಸವನ್ನು ತೊಗೊಂಡಿದ್ದೀನಿ. ಈ ಹುಣಸೆ ರಸನ ಇದಕ್ಕೆ ಹಾಕ್ಕೊಳ್ಳೋಣ. ಇದು 2 ಸ್ಪೂನಷ್ಟು ಹುಣಸೆ ರಸ ಇದಕ್ಕೆ ಇಂಪಾರ್ಟೆಂಟು. ಹುಣಸೆ ಹಣ್ಣು ಇರಲೇಬೇಕು. ಹುಣಸೆ ಹಣ್ಣು ರಸ ಹಾಕ್ಕೊಂಡಿದ್ದೀನಿ. ಇದು ಒಂದು 2 ನಿಮಿಷ ಕುದಿಯೋಕ್ಕೆ ಬಿಡೋಣ. ನೋಡಿ, ಇವಾಗ ಕುದಿ ಬಂದಿದೆ ಒಂದು. ಈ ಹಂತದಲ್ಲಿ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಹಾಗೆಯೇ ಇದಕ್ಕೆ ನಾನು ಸಾರಿನ ಪುಡಿ, ತಿಳಿ ಸಾರಿನ ಪುಡಿ, ಮೆಣಸಿನ ಪುಡಿ ಅಂತೀವಲ್ಲ, ಅದನ್ನು ನಾನು 1 ಸ್ಪೂನ್ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲ, ಒಂದು ನಿಂಬೆ ಗಾತ್ರದಷ್ಟು ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಮೆಂತ್ಯ ಅಂದ ಕೂಡಲೇ ಅದ್ರ ಜೊತೆಗೆ ಬೆಲ್ಲ ಇರಲೇಬೇಕು, ಆವಾಗಲೇ ಟೇಸ್ಟ್ ಅದು ಚೆನ್ನಾಗಿರುತ್ತೆ. ಇವಾಗ ನೋಡಿ, ಇದನ್ನು ಹಾಕ್ತಾಯಿದ್ದೀನಿ. ಇವಾಗ ಇದು ಒಂದು 5 ನಿಮಿಷ ಕುದಿಯೋಕೆ ಬಿಡೋಣ. ನೋಡಿ, ಕುದೀತಾ ಇದೆ. ಇವಾಗ ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ಳೋಣ. ಒಂದು 2 ಎಸಳು ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಚಿಟಿಕೆಯಷ್ಟು ಇಂಗನ್ನು ಹಾಕ್ಕೊಳ್ಳೋಣ. ಹಿಂಗಿಲ್ಲದೆ ಇದ್ದರೆ ಯಾವ ಅಡುಗೆ ಚೆನ್ನಾಗಿರುತ್ತೆ ಅಲ್ವಾ ಸ್ನೇಹಿತರೆ? ಹಿಂಗೆ ಹಾಕ್ಕೊಳ್ಳೋಣ. ಇವಾಗ ಇನ್ನೊಂದು ಸ್ವಲ್ಪ ಗಟ್ಟಿಯಾಗೋವರೆಗೆ ಇದನ್ನು ಕುದಿಸ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇವಾಗ ಆಯಿತು ಇದು ಗೊಜ್ಜು. ನೋಡಿ, ಇಷ್ಟು ಗಟ್ಟಿ ಸಾಕು. ಇದನ್ನು ಅನ್ನಕ್ಕೆ, ಬಿಸಿ ಬಿಸಿ ಅನ್ನ ಕಲಿಸ್ಕೊಂಡು ತಿನ್ಬೋದು, ಮೊಸರನ್ನಕ್ಕೆ ನೆಂಚ್ಕೊಂಡು ತಿನ್ಬೋದು, ಮತ್ತು ದೋಸೆ ಚಪಾತಿ ಮಾಡಿದ್ರೆ ಅದಕ್ಕೆ ನೆಂಚ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ತಂಪು ಕೂಡ, ಆರೋಗ್ಯಕ್ಕೂ ಒಳ್ಳೆಯದು. ಇದನ್ನು ನೀವು ಮಾಡ್ತೀರಾ ಅಂತ ಭಾವಿಸ್ತೀನಿ. ಇದು ಆರೋಗ್ಯಕ್ಕೆ ಒಳ್ಳೆಯದಾಗಿರುತ್ತೆ. ನೀವು ಮಾಡಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.